ನಮ್ಮ ಅಧ್ಯಕ್ಷರಾದಿರ್ತಾನೆ ಬಹಳ ಬೇಗ ಬೇಡ ಅಂತೇಳಿ ಬೈಲಿಲ್ಲ ಅಂದ್ರೆ ತೆನ್ಮೆ ಹಾಕೊಂಡು ತರ ಅಧ್ಯಕ್ಷರವರೆಲ್ಲ ಕಟ್ಟಿದೀವಿ ರಾಜ್ಯ ಯಾವ ಮಕ್ಕಳಿಗೆರ್ತೀರಿ ಕಟ್ಟಿದೀವಿ ಇನ್ನ ಕಟ್ತೀವಿ ಹ ಇನಕ್ ಕಟ್ತೀವಿ ಯಾವ ನದಿ ಒಂದ್ ರೂಪಾಯಿ ಮುಟ್ಟಂಗಿಲ್ಲ ಸುಟ್ಟಿಗೆ ಸಣ್ಣದ ಗುರ್ನಾಪುರದಲ್ಲಿ ಅಳಗಿಸ್ಬಿಟ್ಟದೀವಿ ಧರ್ಮ ಜಾತಿ ಧರ್ಮ ಜಾತಿ ಮತ ಪಂಥ ಆ ತಾಲೂಕಾ ಈ ಜಿಲ್ಲಾ ಎಲ್ಲ ಅಳಗ್ಸ್ಬಿಟ್ಟು ಕರ್ನಾಟಕದಾಗ ಟವಲ್ ಹಾಕ್ಲಾವ್ ನಮ್ಮ ನಮ್ಮ ಎಲ್ಲಾರು ಇನ್ನೊಂದ ನಮ್ ಬೆಳಗಾಂ ಜಿಲ್ಲೆಯ ಒಬ್ಬ ರಾಜಕಾರಣಿ ನಿನ್ನೆ ಯಾವ್ದೋ ಹಳ್ಳಿ ಒಳಗ ನಂದು ಚುನಪ್ಪ ಪೂಜಾರಿ ಬ್ಯಾನರ್ ಹಾಕಿದ್ರ ತಮ್ಮ ಬ್ಯಾನರ್ ತಗಸಿ ಯತ್ ನಾ ಹೇಳೇ ಮತ್ ಮುಂದೆ ಗೊತ್ತಿಲ್ಲ ಇದ್ರ ಮ್ಯಾಗ ನಾ ಚುನಾವಣೆ ಮಾಡಂಗಿಲ್ಲ ರಾಜಕಾರಣ ಬರಂಗಿಲ್ಲ ಅಂತೇಳಿ ಹದಿನೈದು ದಿನ ಚಳ ಮತ್ತ ಬಹಳ ಬಾಳ್ ನನ್ನ ಕೆನಿಕ್ಕಿದೆ ಅಂದ್ರ ನಿನ್ನ ಕ್ಷೇತ್ರನಾಗ ಯಾವನಾರ ನಿಂದರ್ಸ್ಕೊಡ ಅಥವಾ ನಾನಾ ನಿನ್ನ ಮಾಜಿ ಹಾ ನಾ ಮಾಡ್ಬೇಕಾಕೊಂಡೆ ನನ್ನ ಬ್ಯಾನರ್ ತಗ ನೀ ಗುರುವಿನ ಫೋಟೋ ತಗೋದಂದ್ರ ಹಾಳಾಗ್ತಿ ತಗಿಬೇಡ ನಿನ್ ರಾಜಕಾರಣ ಮಾಡ್ಕೋ ನೀಕ್ಕ ಬೇಡ ನಿನ್ಗ ಆಟ ಆಗಂಗಿಲ್ಲ ನನ್ನ ಕೆನಿಕ್ಕಿ ಅಂದ್ರ ಗುರುಜಿಗೆ ಹಾಕ್ ಬರ್ತಿ ಅವ್ರಿಗೆ ಯಾಕೆ ಕಾರ್ಯಂತರ ತರಿಸ್ತಿ ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ ಏ ತಮ್ಮ ರೊಕ್ಕ ಕೊಟ್ಟು ಸನ್ಮಾನ ಮಾಡ್ಕೊಳಕ್ ಅತಿಲ್ಲ ರೈತನ ಪಾಲಕ್ ಬಿದ್ದ ನ್ಯಾಯಕರು ಶೇವಂತ ಕರ ಸನ್ಮಾನ ರೈತರ ರೈತ್ರ ಬಾಳೆ ಎತ್ತರ ನಾ ಬಾಳ ಕೆತ್ತದ ರೈತ ರೈತರು ಬಂದೆ ಅಂದ್ರೆ ನೀ ರಾಜಕಾರಣ ಮಾಡ್ಕೋಣ ಏನು ಇರೋದಿಲ್ಲ ನಾ ಎಮ್ ಎಲ್ ಎಲ್ಲವಲ್ಲ ರಾಜಕಾರಣ ಮಾಡವಲ್ಲ ಆದ್ರ ನನ್ನ ಬ್ಯಾನರ್ ಅಂದ್ರೆ ಗುರುಜನ್ ಯಾಕೆ ಕರ್ಸಿ ಅಂತ ಇಂದ ಮ್ಯಾಗ ಯಾರವೇ ನನ್ನ ಕಿವಿಗೆ ಸುದ್ದಿ ಬಿತ್ತಂದ್ರ ನಿನ್ನ ಕ್ಷೇತ್ರದಾಗ ನಾನು ಕ್ಯಾಂಡಿಡೇಟ್ ಹಾಕಿನ ಮತ್ತೆ ನಿನ್ನ ಮನೆಗೆ ಹಚ್ಚುತ್ತಂತ ಯಾವ ಬೇಕಾದ್ರಲ್ಲಿ ಎಂದು ಹೆದರಿಲ್ಲ ಯಾರ ಅಪ್ಪಗೂ ಹೆದರಿಲ್ಲ ಅಡ್ಡ ಯಾತ್ರೆ ಹಾತ್ಮರದಾರ ಇಲ್ಲಿ ನಾ ಹೇಳೇನ್ರಿ ಬುದ್ಧಿ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿ ಯಾವ ಕ್ಷೇತ್ರದವಾಗು ಬರಂಗಿಲ್ಲ ಅದರ ತಿಳ್ಕೊಂಡು ಯಾತ್ರಿದ್ರಿ ನಿನಗೂ ಚಲೋ ನನಗೂ ಚಲೋ ಏ ಸ್ವಾಮಿ ಯಾಕೆ ಕರೆಸ್ತಿ ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ ಅಲ್ಯಾಕ ಅನ್ನದಾರ ಗುರುವಿನ ಕೆಣಗ್ ಬಾರ್ ಯಾರು ಉಳ್ದಿಲ್ಲ ನೀ ರಾಜಕಾರಣ ಮಾಡ ಎಂ ಎಲ್ ಎಂ ಪಿ ಆಗ ಮಿನಿಸ್ಟರ್ ಆಗ ರಾಜ್ಯ ಬಳಕ ಎಲ್ಲಾ ಬಿಟ್ಟು ನೀನು ಹೋಗಾವಲಿ ನಾನು ಹೋಗಿನಿ ಅಷ್ಟ ಇಲ್ಲ ಇರ ಸಮಾಧಾನ ಇರ ಇಲ್ಲಿ ಹಿಂಚೇರಿ ಮಠದ ಮರಿತಿದ ಬಾಳು ಚಾರಿಯ ಹಾ ತೆನೀ ಅಂದ್ರ ಮಣಿ ಮನಿಗಡ್ಡೆ ಅಡ್ಡಾಡ್ತೀನಿ ಮನುಷ್ಯನ ಮನುಷ್ಯನ ಕಟ್ತೀನಿ ನಿನ್ನ ಮಾಜಿ ತಕ್ಕ ಮತ್ತೆ ನಿನ್ನ ತಾಲೂಕ್ ಬೆಟ್ಟ ಹೋಗಂಗಿಲ್ಲ ಯಾತ್ ಸರಿಪ ರಾಜಕಾರಣ ಮಾಡಂಗಿಲ್ಲ ಮೊದಲ ಇದೀನಿ ಯಾಕ್ರೆ ಪಾಂಡವ್ರ ಹೇಳಿದಿಲ್ಲ ನಾ ರಾಜಕಾರಣ ಮಾಡಿಲ್ಲ ಹೇಳಿ ಇನ್ನ ಎರಡುವರೆ ವರ್ಷ ಐತಿ ಸಮಾನ ಕಟ್ವಾ ಎಂ ಎಲ್ ಎ ಆಗ ಸಚಿವಾಗ ಎಲ್ಲ ಬಳಕುವ ಮ್ಯಾಗ್ ಬಂಗಾರ ಇಡ ಅದ್ರ ಕೆಳಗ ನೀನು ಹೋಗಾವದಿ ನಾನು ಹೋಗಾವದಿ ನೀವ್ ಹಾಜ ಅಂದ್ರ ಒಂದ ದಿನ ಅಡತಾರ ಅದು ಮಂದಿ ನೋಡಾಕ ನಾವ್ ಹಾಸ್ತಂದ್ರ ಮ್ಯಾಗ್ ಮೂರ್ತಿ ಮಾಡಿ ಮಾಲಿ ಹಾಕ್ತಾರ ನನ್ನ ಸ್ಥಾನ ಹಂಗೈತಿ ನನ್ನ ಬ್ಯಾನರ್ ಅಂದ್ರೆ

ఇ దేవస్థాక్ బ సేన్ విష హిడీతి అంతారా ఇది ఒ బుద్ధి హిన్మ నవ్వేన్ అంత ఈ మనుష్య విషయ నా నంద శ్రేష్ఠ నా ఇ తాల్ూకా జిల్లా రాజు ఎమ్మ కోటి ముందర్ హారు బంగారు ఎస్ బారు కళ్ళ కెత్తారు కళ్ళను బడ్డారు హ్యాలేన్ ఈ నమ్ మాజ అమ్మ బాను నూర్ ఎకర ఎకర బంగారు మార్స్కను బంగారు మూర్తి మార్స్కను గార్యను గి హారంత ఆరు అవి జగ్యోగల్మ్మ అదక హేన్ మోబడ్రీ విరోధిన అల్ల పడను అలా ಬಿಜೆಪಿ ಮಲ್ಲ ಕಾಂಗ್ರೆಸ್ ಅಲ್ಲ ಜೆಡಿಎಸ್ ಅಲ್ಲ ಯಾವ ಜಾತಿಗೆ ಸಂಬಂಧ ಒಂದೇ ಜಾತಿ ರೈತ ಜಾತಿ ಅದ ಶ್ರೇಷ್ಠ ಹಾ ನೀವೇಕ ನಾವ್ ಯಾರಿಗೆ ಏನು ಮಾಡಂಗಿಲ್ಲ ಇವತ್ತು ನೋಡ್ರಿ ಮಾಜಿ ಸೈನಿಕರ ಬಂದಾರ ನಿನ್ನೊಂದು ಊರಿಗೆ ಹೋಗಿದ್ನ ಎರಡ್ನೂರ್ ಮುನ್ನೂರು ಜನ ಸ್ವಾಗತ ಮಾಡ್ಕೊಂಡ್ರು